ಮಲ್ಲಿಕಾ, ಮಲ್ಲಿಕಾ, ಯಾಕೆ ಮಾತಾಡ್ಲಾರ ಹೊಂಟಿಯ ನನ್ನ ಚಿನ್ನ? ನಿಂದ್ರ ನನ್ನ ಮಲ್ಲಿಕಾ.
ಯವ್ವ, ಇವ ಏನ ಯವ್ವ, ಬೆನ್ನಿಗೆ ಬಿದ್ದು ಬೇತಾಳಗೈತಾನೆ, ಹಿಂದೆ ಗಂಡು ಬೀಳಾಕತ್ತಾನಲ್ಲ, ನಾನು ಸಂಬಂಧ ಬಂದಿನಿ ಅಂತ ಹೇಳಕತ್ತಾನ. ನನ್ನ ಗಂಡಗೆ ಏನಾರ ಗೊತ್ತಾತಂದ್ರೆ ಯವ್ವ ನಾ ಹೆಂಗ್ ಮಾಡ್ಲೆ ಯವ್ವ? ಏನು ಹಿಂದೆ ನೋಡಂಗಿಲ್ಲ, ಸುಮ್ ಬಡ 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 ಹೋಗ್ತೀನಿ.
ಬಂಗಾರಿ, ನಿಮ್ಮ ಅಣ್ಣನು ಇವ ಯವ್ವ ಎಂಥ ಪರಿ ದಪ್ಪದನ, ನಿನ್ನಕ್ಕಿಂತ ದಪ್ಪದನ ನೋಡು. ಆ ಏನು ಆ ಆಕಿನಿಂದ ಹಿಂದೆ ಬಿದ್ದಾನಲ್ಲ, ಆಕಿನ ಸಂಬಂಧ ಬಂದೀನಿ ಅಂತ ಹೇಳಕತ್ತಾನ. ಅಬ್ಬಾಬಾಬಾ, ಹಾಂ ನೋಡಲಿ, ಈ ವಯಸ್ಸಿನಾಗನು ಪ್ರೀತಿ ಪ್ರೇಮ ಹಾಂ ಜೋರೈತಿ ನಿಮ್ಮ ಅಣ್ಣಂದು.
ಭೀಮಪ್ಪ, ನೀ ನನ್ನ ಮೊದಲು ನೋಡಿಲ್ಲ ನಾ ಎಷ್ಟು ಚಂದಿದ್ದೆ, ತೆಳ್ಳಗ ಬೆಳ್ಳಗ ಇಷ್ಟುದ್ದ ಕೂದ್ಲ ಇಂಥ ಜಡಿ ಹಾಕೊಂಡು ಹೆಂಗ್ ಹೋಗ್ತಿದ್ದೆ, ಅದನ್ನ ನೋಡಿ ಇಲ್ಲ ನೀ ನನ್ನ <coughs> ಬೆರಗಾಗಿದ್ದು. ಈಗ ನೋಡಿದ್ರೆ ಹಿಂಗಂತೇನು? ಹ್ಮ್, ಈಗ ವಯಸ್ಸಾಗ್ಯಾವ ದಪ್ಪಾಗ್ಯಾವ ಏನೀಗ?
ಏ ಬಂಗಾರಿ, ನಿನಗೆ ವಯಸ್ಸಾಗೈತೆ ಅಂತ ಯಾರು ಅಂತಾರ? ಹಾಂ ಹಾಂ ನಿನಗೆ ಅಂದಾಕತ್ತಿಲ್ಲ ನಾನು. ನಿಮ್ಮ ಅಣ್ಣ ನೋಡಲಿ ಎಂಥ ಮಾರಿ ಕೆಬ್ಬಣ ಪುಟ್ಟಿ ಮಾರಿ ಆಗೈತಿ, ಅದು ಮೈ ಅನ್ನೋದು ಡ್ರಮ್ ಅದಂಗೈತಿ. ಏ ಇಂಥವನಿಗೆ ಅಕ್ಕಿ ಬೀಳ್ಬೇಕ ನೋಡಲಿ, ಹಿಂದೆ ಬೆನ್ನ ಹತ್ತೇನ, ನಿಂದ್ರಸು, ಕಳಿಸ್ಬೇಡ. ಮತ್ತೆ ಹಂಗ ಅವ್ರ ಮನೆಗೆ ಹೋಗ್ಯಾನಂತೀನಿ, ಆಕಿನ ಗಂಡ ಅದಾನ ಮನ್ಯಾಗ, ಹಾಕಿ ಹಾಕೊಂಡು ಹೊಡೆದಾನಂತೀನಿ ಮತ್ತೆ ನಿಮ್ಮ ಅಣ್ಣಗೆ. ಹೋಗು ಹೋಗು.
ಹೌದು ಭೀಮಪ್ಪ, ನೀ ಅಂದಂಗ ಹೊಡೆದಿಡಿದ್ರೆ ಏನ್ ಮಾಡ್ಬೇಕ ಯಪ್ಪ? ಮತ್ ನಮ್ಮ ಮರಿದಿನ ಹಾಳ ನಿಂದ್ರ ಹೇಳ್ತೀನಿ.
ಮಲ್ಲಿಕಾ, ಹಿಂಗ ಹೋಗ್ಬೇಡ, ಒಂದ್ಸರಿಯರ ನೋಡ್ ನನ್ನ. ಹ್ಞೂ ನೋಡು, ಮಾತಾಡು, ನೋಡ ಎಷ್ಟು ಚಂದ ಅದೀನಿ ಅನ್ನೋದರ ನೋಡು. ಹಾ, ನನ್ನಂತವನು ಬಿಟ್ಟು ನೀನು ಯಾಕೆ ಹಿಂಗ ಹೊಂಟಿ, ಯಾಕೆ ಹಿಂಗಾಗಿ ಹೇಳ ನನ್ನ ಬಂಗಾರಿ, ನನ್ನ ಚಿನ್ನಿ, ನಿಂದ್ರ.
ಎಣ್ಣ ಎದಕೊಂಟಿ ಯಪ್ಪ? ಯಪ್ಪ ಹೋಗಬೇಡ, ನಿಂದ್ರ, ಹಿಂದು ಲಾಕ್ನಾಗೈತಿ, ನಿಂದ್ರ, ನಿನ್ಗೂ ಎಲ್ಲ ಹೇಳ್ತೀನಿ ನಿಂದ್ರ ಯಪ್ಪ. ಏನ್ ನೀನು ಆಕಿನ ಹಿಂದೆ ಬೆನ್ನ ಬಿದ್ಬಿಟ್ಟಿಯಲ್ಲ?
ಮಲ್ಲಿಕಾ, ಹಾಕರ್ಕಿ ಪಲ್ಲೆ ತಿಂದು ಹರಿಗಾಡಿ ಬಂದಾಗ ಒಡೆಸಿಕೊಂಡಿದ್ದು ಮರ್ತಿಯೇನ? ನನ್ನ ಬಿಟ್ಟು ಹಂಟೇನ ನನ್ನ ಮಲ್ಲಿ ಹುಡುಗಿ, ತಿರುಗಿ ನೋಡ ಹೊಳ್ಳಿ ಹೊಳ್ಳಿ. ಮಲ್ಲಿಕಾ, ನಾನು ಅಳಕತ್ತೀನಿ ನೋಡ ನೋಡ, ನಿನ್ನ ಮಾರಿಯರ ತೋರ್ಸ ಒಮ್ಮಿ, ತೋರ್ಸ, ನಿಂದು ತೋರ್ಸ ಮಲ್ಲಿಕಾ ನಿನ್ನ ಮಾರಿನ.
ಯವ್ವ, ಇದೇನ್ ಬಂತ ಯವ್ವ ಕರ್ಮ ನನಗೆ ಮಾತಾಡ್ಸಿ ಏನ ದಾರಿಗೆ ಹೋಗು ಮಾರಿನ ಮೈ ಮೇಲೆ ಹಾಕೊಂಡ್ರಂತ ಹಂಗಾತ್ ನನ್ನ ಬಾಳೆವು. ಸುಮ್ ನಿಂತಿತ್ತದ ನಾಯಿಗೆತಿನ ನಾನ ಹೋಗಿ ಮಾತಾಡ್ಸಿ ನನ್ನ ನೋಡು ಅಂದಂಗ ಆತಲ್ಲ ಯವ್ವ ಇದು. ಯವ್ವ ನನಗೇನ್ ಬಂತ ಯವ್ವ, ಓಡಕ್ಕಿನಿ ನಾ ಇಲ್ಲಿ ನಿಂದ್ರಂಗಿಲ್ಲ, ಓಡ್ಕೊತ ಬರಕ್ಕೂ ಆಗಂಗಿಲ್ಲ ಅಂತ ದಪ್ಪ ಅದನವ. ಹಾ ಓಡ್ತೀನಿ ನಾನು, ಓಡ್ತೀನಿ.
ಮಲ್ಲಿಕಾ, ಓ ನನ್ನ ಮಲ್ಲಿಕಾ, ನನ್ನ ಬಿಟ್ಟು ಓಡೋದ್ಯಾ? ಓಡ, ನಿನ್ನ ಸಂಬಂಧ ನಾ ಓಡಿ ಬಂದ್ರೆ ನನ್ನ ಬಿಟ್ಟು ನೀ ಓಡೋದ್ಯಾ ಮಲ್ಲಿಕಾ? ಓ ನನ್ನ ಮಲ್ಲಿಕಾ.
ಎಣ್ಣ ಏನ ಚಂದಕ್ ಮಾಡ್ದೆ ಯಪ್ಪ ಊರಿಗೆ ಬಂದು ಈಗ ವಾಪಸ್ ಹೋಗ್ಬಿಡು ನೀ ಊರಿಗೆ. ನಿಂದ್ರ ನಿಂದ್ರ ಅಂತ ನಾ ಅಂತೀನಿ, ಎದಕ್ಕೆ ಅಳಕತ್ತಿ ಈ ಕಡೆ? ನಿಂದ್ರ ಈ ಕಡೆ ಹೊಳ್ಳಿಲಿ.
ಬಂಗಾರಿ, ನಿಮ್ಮ ಅಣ್ಣ ಆಕಿ ಓಡೋದ್ಲಲ್ಲ, ಅದ್ರ ಸಂಬಂಧ ಅಳಾಕತ್ತಾನ ನೋಡಲಿ, ಕಣ್ಣೀರು ದಾರಿ. ಇದೇಕೆ ಇದೇಕೆ?
ಅಲ್ಲ, ಹಾಡಾಡು ನೋಡಲಿ, ಯಾವ ಇನ್ನ ಸಣ್ಣ ಹುಡುಗಾಗ್ಯಾನ ನಿಮ್ಮ ಅಣ್ಣ. ಆ ಆಕಿನ ಸಂಬಂಧ ಓಡಿ ಬಂದಾನಂತ ಆಕಿ ಬಿಟ್ಟು ಓಡಲ್ಲತಿ. ಅಪ್ಪ ಬಾ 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 ಬಾ, ಒಳ್ಳೆ ಚಂದ ನಾಟಕ ನೋಡ್ದಂಗೆ ಆಕತೈತಿ ನೋಡು ನನಗೆ ನಿಮ್ಮ ಅಣ್ಣಂದು. ಹಾಂ
ದೇವಪ್ಪ ಸುಮ್ಮನಿರ, ನಮ್ಮ ಅಣ್ಣ ಅಳು ನೋಡಿ ನನಗೂ ದುಃಖ ತಡೆಯಕ್ ಆಗತ್ತಿಲ್ಲ, ಅಳು ಬರಾಕತ್ತೈತಿ. ಆದ್ರ ಒಂದ್ ಹನಿ ಕಣ್ಣ ನೀರ್ ಬರಾಕತ್ತಿಲ್ಲ, ಹೊರಗ ದುಃಖ ಹಾಕಕನು ಬರಾಕತ್ತಿಲ್ಲ. ಹೆಂಗ್ ಮಾಡ್ಲಿ ಅಂತ ನಾ ಅಂತೀನಿ. ನೀನೊಂದು ಹೋಗ ಕಡೆ ಹೋಗ್, ಆಕಿ ಮೀನಾಕ್ಷಿ ಅಲ್ಲಿ ಎಲ್ಲಾರು ನಿಂತಿರ್ಬೇಕು ನೋಡು, ಹೋಗ್ ಆಕಿ ಹುಡ್ಕೊಂಡು ಹೋಗ್. ನಮ್ಮ ಅಣ್ಣನ್ ಕರ್ಕೊಂಡು ನಮ್ಮ ಮನೆಗೆ ಹೋಗ್ತೀನಿ. ಎಣ್ಣ ಏನಯ್ಯಪ್ಪ ಇದು ಸಣ್ಣ ಹುಡುಗರು ಐತೇನೆ, ಎದಕ್ಕೆ ಅಳಕತ್ತಿ? ಅಯ್ಯಯ್ಯ, ಆ ಮಲ್ಲಿಕನ್ ಸಂಬಂಧ ಏನ ಆಕಿ ನೀನು ಪಿರುತಿ ಮಾಡಾಕತ್ತಿದ್ದಿ ನೀನು? ಯಪ್ಪ ಏನಪ್ಪ ಈ ವಯಸ್ಸಿನಾಗ ನಿನಗೆ ಇಂಥದ್ದೆಲ್ಲ ಬೇಕಾ? ಎಂತ ಚಂದ ಹೆಂತದಳ ಯಪ್ಪ ಮನೆಯಾಗ, ಅದನ್ನ ಬಿಟ್ಟು ಇಂಥ ಕಸಬರಿ ಹುಡ್ಕೊಂಡು ಇಟ್ಟು ದೂರ ಬಂದೆ. ಏ ನೀನ ನಡಿ ಮನೆಗೆ ಹೋಗೋಣ, ಅಳದು ಮೊದಲು ನಿಂದ್ರಸು. ಏ ಮತ್ತ ನಮ್ಮ ಗೌಡ್ರ ಏನಾರು ನೋಡಿದ್ರ ಅಂದ್ರೆ ಬಿದ್ದು ಬಿದ್ದು ನಗ್ತಾರ ನೋಡು. ನಡಿ ಅಯ್ಯಪ್ಪ ನಡಿ. ಏನಿದು ನನಗಂದ್ರೂ ಸಾಕ್ ಸಾಕಾಗದಂಗ ಐತ್ ನೋಡು. ಆಕಿ ಏನು ಈ ಊರಿಗೆ ಹೋಗ್ಬೇಕಿ ಚಂದುಳ್ಳಿ ಚೆಲುವೆ ಆಗ್ಬಿಟ್ಟಾಳ ನೋಡಿ ನಿಮಗ. ಏ ನಿಮ್ಮ ನಡಿ ಸಾಕು.
ಬಂಗಾರಿ, ನೀ ಏನೋ ಅನ್ಬೇಡ, ಅದು ನನ್ನ ವಜ್ರ, ನನ್ನ ವೈಡೂರ್ಯ. ಅದು ಫಸ್ಟ್ ನನ್ನ ಪಿರುತಿ ಹುಟ್ಟಿದ್ದು ಆಕಿನ ಮೇಲೆ. ನೀ ಸೋಮ್ನಿರು, ನಡಿ ಮನಿಗೆ ಹೋಗುನು.
ಆಯ್ತಳಪ್ಪ, ಏನು ಅನ್ನಂಗಿಲ್ಲ, ಹೋಗೋಣ ನಡಿ.
ಯಪ್ಪ ದೇವ್ರೇ ದೇವ್ರೇ, ಯಾವ ಟೈಮ್ದಾಗ ಹೆಂಗೆ ಪಿರುತಿ ಬರುತ್ತೆ ಯಾರ ಮೇಲೆ ಅನ್ನೋದು ಹೆಂಗೆ ಗೊತ್ತಾಗುತ್ತೆ? ಹಾಂ, ನಾವು ದೆವ್ವ ಆದವ್ರಿಗೆ ಇಟ್ಟು ಪಿರುತಿ ಮಾಡ್ತೇವೆ, ಇನ್ನು ಮನುಷ್ಯರವ್ರು ಅವ್ರಿಗೆ ಪ್ರಿ ಪಿರುತಿ ಬರ್ಲಾರ್ದಿರುತ್ತಾ?
ಶಾಂತಿ ಶಾಂತಿ ಅದೇನು ಮನ್ಯಾಗ? ಏನಯ್ಯವ ಏನ್ ಒಳೆ ಬಂದ್ಬಿಟ್ಟಿರಿ? ನನಗ ಬಾ ಅಂತೇಳಿ ಫೋನ್ ಮಾಡ್ತಿದ್ರಿ, ಈಗ ನೋಡಿದ್ರಿ ನೀವ ಬಂದ್ಬಿಟ್ರಲ್ಲ. ಬರ್ರಿ ಕುಂದ್ರ ಬರ್ರಿ. ಯವ್ವ ಶಾಂತಿ, ನಾಳೆಗ್ ಸಂಗಲೆ, ಅದಕ್ಕ ನೆನಪ್ ಮಾಡಕ್ ಬಂದೇವಿ. ಹ್ಞೂ ಇರ್ಲಿಕ್ಕಂದ್ರ ಅವ ಏನಿಲ್ಲ, ಇವ ಈ ಸರಿ ನಮ್ಮ ಮನ್ಯಾಗ ಏನೇನ್ ಅದಾವಲ್ಲ, ಟಿವಿ ಫ್ಯಾನ್ ಗೀನ್ ಎಲ್ಲ ಹೊತ್ಕೊಂಡ ಹೋಗ್ಬಿಡ್ತಾನವ. ಹಾ ಮೂರ್ ಎರಡ್ ಮೂರ್ ತಿಂಗಳಾತ ಯವ್ವ, ಒಡಿ ಎಲ್ಲಿ ಕಟ್ಟೇವಿ? ಕಟ್ಟೇ ಇಲ್ಲ. ಅಲ್ಲಿಗೆ ಹೋಗ್ಯಾವ ಇಲ್ಲಿಗೆ ಹೋಗ್ಯಾವ ಅಂತೇಳಿ ಹುಡುಗರ ಕಡೆ ಸುಳ್ಳು ಹೇಳ್ಸೇವಿ. ಇವತ್ತು ಏನಿಲ್ಲವ, ನಾಳೆಗೆ ಬಂದಂದ್ರ ನಮ್ಮನ್ನ ಏ ಓಡ್ಯಾಸ್ ಹೊಡಿತಾನ ಹೋಗು. ಇಲ್ಲಿ ಪೊಲೀಸ್ ಕಂಪ್ಲೇಂಟ್ ಮಾಡ್ಬಿಡ್ತೀನಿ ಅಂತ ಹೇಳ್ಯಾನ ಮೊದ್ಲಕ. ಅದಕ್ಕೆ ನಿಮ್ ನೆನಪು ಮಾಡ್ಬೇಕಂತ ಬಂದೇವಲೇ. ಆಯ್ತು ಕುಂತರ ಕುಂದ್ರಿ ಯವ್ವ, ಮಾತಾಡೋಣಂತ. ನಮ್ಗ ಇಟ್ಟತನ ಕೆಲಸ ಮಾಡಿ ಮಾಡಿ ಸಾಕೈತಿ, ಕುಂದ್ರಿ. ನಮ್ದು ಕಿ ರೊಕ್ಕ ರೆಡಿ ಮಾಡೈತಿ. ಹಾ ನಮ್ದು ಮರದಕ್ಕೂ ನಿನ್ನಿ ಎಲ್ಲ ಕೆಲ್ಸಕ್ಕೆ ಹೋಗಿತ್ತು, ನಮ್ದಕ್ಕೆ ಮರದ್ದು ರೊಕ್ಕ ತಂದೈತಿ. ನನಗಂದ್ರೂ ಚಿಂತೆ ಇಲ್ಲಪ್ಪ. ಯವ್ವ ನಮಗೂ ಏನ್ ಮಾಡ್ಲೇವ ಯವ್ವ, ರೊಕ್ಕಿಲ್ಲ. ನಿನ್ನೆ ಅದನ್ನ ಹೇಳಿನಿ ನನ್ನ ಗಂಡಗ, ಕುಡಿಬೇಡಿ ಇವತ್ತ, ಹೋಗಿ ಎಲ್ಲಾರ ಒಂದ್ ಎರಡ್ ಸಾವಿರ ರೂಪಾಯಿ ಇಸ್ಕೊಂಬ ಅಂತಂದಿದ್ದೆ. ಹ್ಞೂ ಅಂತ ಹೇಳ್ಯಾನ. ಆ, ಇದು ಏನಯ್ಯವ ಅದು ಬಿಗ್ ಬಾಸ್, ಬಿಗ್ ಬಾಸ್ ನೋಡ್ಕೋತ ಕುಂತೀನಿ, ಹೊಳ್ಳಿ ಏನು ನೆನಪ ಮಾಡಿಲ್ಲ ನಾನು ಹೋಗಪ್ಪ ಅಂತಂದು. ಅದು ನೋಡ್ಕೋತ ಅವ್ರ ಎಲ್ಲರ ತಾಯ್ದೇರು ಬರಾಕತ್ತಾರಲ್ಲ ಯವ್ವ. ಹಾ ಹಂಗಾಗಿ ಅವ್ರು ನೋಡ್ಕೊಂತ ಕುಂತೇವಿ, ಅವ್ರ ತಾಯ್ದೇರು ಹೆಂಗದಾರ, ಅವ್ರು ಏನೇನು ಮಾತಾಡ್ತಾರ, ಯಾರ್ಯಾರಿಗೆ ಏನೇನು ಹೇಳ್ತಾರ ಅಂತಂದು ಕುಂತ ಬಿಟ್ಟೇವ. ಹೊಳ್ಳಿ ನೆನಪಾಗಿಲ್ಲ, ಹನ್ನೊಂದು ಆಗೈತಿ ಟೈಮು. ಅವಾಗ ನೋಡ್ತೀನಿ ಅವಾಗ ಕುಡ್ದು ಬಂದು ಮಕ್ಕೊಂಬಿಟ್ಟಾನ.
ಇವತ್ತ ಅವ್ರ ಮನೆಗೆ ಇವ್ರ ಮನೆಗೆ ಅಡ್ಡಾಡಿದೆ, ಯಾರು ಇಲ್ಲಂದ್ರ ಆಕಿ ಪ್ರೇಮಿ ಮನೆಗೆ ಹೋಗ್ಬೇಕಲ್ಲಿ ಅಂತಂದು ಹೋಗಿನಿ. ಆಕಿಯ ಅಯ್ಯಯ್ಯಯ್ಯವ್ವ ನಮಗ ಇಲ್ಲ ಇನ್ನ ಬಂಗಾರ ಹಾಕದ್ ಮೂರ್ ತಿಂಗಳದ್ದು ಬಡ್ಡಿ ಕಟ್ಟಿಲ್ಲ. ನನ್ನ ಗಂಡ ಹೋದ್ರೆ ಹೋಗ್ಯಾನ. ಆಕಿ ಬಂಗಾರ ಬಂದು ನಮ್ಮ ಮನೆ ಮುಂದೆ ಕಲ್ಲ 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 ಬಾಯಿ ಮಾಡಿದ್ಲ ಅಂತಂದು ಹೆಂಗ್ ಬೇಕು ಹಂಗ ಒದ್ರಾಡಿದ್ಲ ಬಾಯವ್ವ. ಆಕಿನ ಕಡೆ ರೊಕ್ಕ ಐತ್ಲೆ, ಸುಳ್ಳು ಹೇಳಕತ್ತಾಳ ಪಾಪ. ಆಕಿನ ಗಂಡ ಆ, ಕುರಿ ಕಾದ್ ಕಾದ್ ಕಾದು ತಂತಂದು ರೊಕ್ಕ ಆಕಿನ ಕೈಯಾಗ ಕೊಡ್ತಾನ. ಈಕಿ ಮುಕ್ಳಾಗ ಇಟ್ಕೊಂತಾಳೆ ಎಲ್ಲ ತಗೊಂಡು. ಏ ಏನ್ ಕೇಳ್ತಿ ಬಿಡ ನೀನ, ನನಗಂತ ಸಿಟ್ಟ ಬರ್ತೈತೆ ಯವ್ವ. ಆ ಪ್ರೇಮಿ ನೋಡ ಜುಟ್ಲ ಇದು ಏನ್ ಆಕಾರ ಆಕಾರತನ ಮಾಡ್ತೈತಿ, ಏನ್ ಸುದ್ದಿ ಯವ್ವ. ನಾನು ನಮ್ಮ ತಂಗಿ ಕಡೆ ಇಸ್ಕೊಂಡಿನವ, ಏನ್ ಮಾಡ್ಲಿ? ಹಾ ಒಂದ್ ನಾಲ್ಕು ಸಾವಿರ ರೂಪಾಯಿ ಕೊಡವ ಅಂತೇಳಿ ಇಸ್ಕೊಂಡಿಟ್ಟಿನಿ. ಮತ್ತೇನ್ ಮಾಡೋಕ ಇಲ್ಲಿಕಂದ್ರ ಮತ್ತೆ ನೋಡಿ ಹೆಂಗ್ ಬಾಯ್ ಮಾಡ್ತಾನ, ಏನ್ ಸುದ್ದಿ. ಈ ಮತ್ತೆ ಈ ಸರಿನೂ ಕಟ್ಲಿಕ್ಕಂದ್ರ ನಮ್ಮನ್ನ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳ್ಯಾನ ಅದ್ರ ಸಂಬಂಧ ಅದಕ್ಕೆ ಈಕಿಗೂ ನೆನಪು ಮಾಡಕಂತಂದು ಬಂದೆ. ನೀವು ಬಂದ್ರಲ್ಲ ಹಂಗ ಬಂದೆ. ಹೌದು, ಬಿಗ್ ಬಾಸ್ ಭಾಳ ಚಂದ ನಡ್ದೈತಲ್ಲ. ಹಾ ಎಲ್ಲಾರ ಅಕ್ಕದೇರು ಅವ್ರ ತಂಗಿದೇರು ಆಕಿ ಈಕಿ ಅಶ್ವಿನಿಯರ ಮಗ ಎಷ್ಟ್ ಚಂದ ಅದ ನೋಡು, ಎಷ್ಟ್ ಎತ್ರ ಏನು. ಹಾ ಆಕಿನ್ ಗಿತನ ಅದ ನೋಡು. ಹಾ ಬಂದಿದ್ನಲ್ಲ, ನನಗೆ ಭಾಳ ಇಷ್ಟ ಅಲ್ವಾ. ಹಾ ಎಷ್ಟ್ ಚಂದ ಇತ್ತು ನೋಡು ಹುಡುಗ. ಹಾ ನಮ್ಮ ಮಗನ ಹಂಗ ಅಕ್ಕ ನೋಡಿ ಇಟ್ಟ ಎತ್ರ, ಅವನ್ಕಿಂತ ಚಂದನ ಆಗ್ತಿರ್ಬೇಕಿನ ನನ್ನ ಮಗ. ಹೌದವ, ರಕ್ಷಿತಾ ರಾವ್ ಬಂದ್ಲಲ್ಲ ನಿನ್ನೆ, ಅಯ್ಯವ ಭಾರಿ ಅವ ಆಕಿನು. ಎಲ್ಲಾರು ಅವ್ರು ಹಂಗ ಇದ್ರೊಳಗೆ ನಿಂದ್ರಿಸ್ಯಾರ, ಅಳ್ಳಾರ್ದಂಗ ಏನೋ ಹೇಳಿ ನಿಂದ್ರಿಸಿದ್ರು. ಆ ಈಕಿ ಹೋಗಿ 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 ಮಾತಾಡ್ಸಕತ್ತಾಳ ಪಾಪ, ಹುಡುಗರಿಗೆ ಮಾತಾಡ್ಸಕ ಆಗಾಕತ್ತಿಲ್ಲ. ಹ್ಞೂ ಆಮೇಲೆ ಮಾತಾಡ್ಸ್ನಿ ಯಾರ್ರಿ ಅದ್ರ ಅಂತ. ಅಯ್ಯೋ ಹೋಗಿ ಕಾಲನ್ನ ಹಿಡ್ಕೊಂಡ್ಬಿಟ್ಟ ತಪ್ಪಾತಂತೇಳಿ. ಮೊದಲು ಮೊದಲು ಎಲ್ಲ ಕೆ ಆ ಥರ ಈ ಥರ ಮಾತಾಡ್ಯಾವ. ಈಗ ಒಂದಿಟ್ಟು ಪಶ್ಚಾತ್ತಾಪ ಆಗೈತಿದ್ರು ಅಂತ ಈಗ ಚಲೋ ಆಗ್ಯಾನ ಅವ. ಹಾಂ ಪಾಪ, ಹ್ಮ್, ನನಗೂ ಅಜ್ಜಿ ಒಂಥರ ಅದು ಕಾಲ ಹಿಡ್ಕೊಂಡ್ಬಿಟ್ಟ ತಪ್ಪಾತಂತ ನನಗೆ ಖುಷಿ ಆಯ್ತು ಅಂದ್ರು. ಹ್ಞೂ ಎಲ್ಲರೂ ಚಂದ ಒಂದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಆಟ ಆಡ್ಕೊಂಡು ಹೋದ್ರೆ ಮುಗಿತೈತೆವ. ಏನು ಕಲ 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 ಬಾಯಿ ಮಾಡ್ತಾವು, ನಾಯಿಗೆ ಕಿತ್ತಾಡ್ತಾವು. ಅದನ್ನ ಒದ್ರಾಡಕತ್ತು ಅಂದ್ರೆ ನೋಡಕ ಒಲ್ಲೆ ಅನ್ಸ್ತೈತೆವ. ಇವ ಚಂದ ಖುಷಿಯಿಂದ ಹಿಂಗೆ ಮಾತಾಡಿದ್ರೆ ನೋಡ್ಬೇಕು ಅನ್ಸುತ್ತೆ. ಆ ಜಗಳ ಮಾಡ್ಬೇಕು ಇಲ್ಲಂದಿಲ್ಲ, ಅದು ಎಂತ ಇಂಥ ಪ್ರಿ ಜಗಳ ಯವ್ವ. ಏನ್ ಬಿಗ್ ಬಾಸ ಏನ ಯವ್ವ. ಹಾ ಯಾದ್ರ ಈ ಇದು ಅಂತೂ ಘನ ಜಗಳ ಹುಸು ಅವಾದ. ಆ ಗಿಲ್ಲಿ ನೋಡಕ್ ಒಂದು ಖುಷಿ ಆಗುತ್ತೆ ನೋಡು. ಆ ನಮ್ಮ ಇವ ಮಾಡೋ ಒಂದು ಸುಮ್ಮ ಇರ್ತೈತಿ ಪಾಪ, ಯಾರ ತಂಟೆಕ್ಕೂ ಹೋಗಂಗಿಲ್ಲ. ನಾವು ಹೊಳ್ಳಿ ಬಿದ್ನಂದ್ರೆ ಗೊತ್ತಾಗುತ್ತೆ ಇವ್ರಿಗೆ. ಸುಮ್ಮದನ್ ಸುಮ್ಮದನ್ ಅಂತಂದು ಏನ ಅಲ್ಮಟು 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 ಅಂತ ಮಾಡ್ಕೊತ ಕುಂದಿರ್ತಾ ಏನ ಏನ. ಆದ್ರೂ ಈಗ ಒಂದಿಟ್ಟು ನೋಡ್ಬೇಕು ಅನ್ಸಕತೈತಿ ನೋಡು ಅಷ್ಟ. ಯವ್ವ ಶವ ನಾನು ನೋಡಕತ್ತೀನಿ ಯವ್ವ. ಹಾ ಎಷ್ಟು ಚಂದ ಕುಂತ್ಕೊಂಡು ನೋಡಕತ್ತೀನಿ. ಅವ್ರು ಯಾರು ಬಂದ್ರು ಮುಂದೆ ಏನಾಗತ್ತಂತ ನೋಡ್ಕೋತ ಕೂತೀನಿ. ನಮ್ಮ ಪ್ರೇಮ ಅವ್ರವ್ವ ನಮ್ಮ ನಾದ್ನಿ, ಹಾ ನನ್ನ ಮಗಳು ಹೆಂಗದಳ ಏನೋ, ಒಬ್ರಿಗೆ ಚಿಂತಿನೇ ಇಲ್ಲ. ಹೋ ನೋಡವಲ್ರು, ನೀವು ಚಂದ ಕುಂತು ಟಿವಿ ನೋಡ್ತಾರ, ಹಂಗ ಹಿಂಗ ಅಂತ ಹೇಳಿ ಒದರಾಡಕತ್ಲವ. ಬಡ ಬಡ ಟಿವಿ ಬಂದ್ ಮಾಡಿಬಿಟ್ಟ ನಮ್ಮ ಪ್ರವೀಣ್ ಎದ್ದು ಬಂದು. ಏನ್ ಮಾಡ್ಬೇಕು ಇವ, ಸಾಕು ಸಾಕದಂಗ ಐತಿವ. ಮೊದಲ ಹೆಣ್ಣು ತಗೋತೇವೆ ಅಂತ ಹೇಳಿ ಖುಷಿಗೆ ಇಟ್ಕೊಂಡಿದ್ದೇವ, ಇನ್ನೇನು ಹೋರಿ ಅಂತ ಹೇಳಿ ಇದ್ದ ದಬ್ಬಕ್ಕೂ ಆಗತ್ತಿಲ್ಲ ಬಿಡಕ್ಕೂ ಆಗತ್ತಿಲ್ಲ. ಯವ್ವ ಆಸಿ ಸಾಕು ಸಾಕದಂಗ ಐತಿ, ಇಲ್ಲೇ ಇಳೆ ಬಿದ್ದು ಬಿಟ್ಟಾಳ ಹೋಗ ಒಳ್ಳು. ಯವ್ವ ಏನ್ ಮಾಡ್ಲೆ ಯವ್ವ ಆಸಿ, ಏನಾರ ಒಂದು ಐಡಿಯಾ ಕೊಡ್ರಿ ಯವ್ವ. ನಿಮ್ದಕ್ಕೆ ಹೇಳು. ಹಾ ನಿಮ್ದಕ್ಕೆ ಯಾಕೆ ಇಲ್ಲಿದ್ದೀರಿ? ನಿಮ್ದಕ್ಕೆ ಗಂಡಂದು ಊಟದಕ್ಕೆ ಇಲ್ಲ, ಹೋಗಿ ಅಡಿಗೆ ಮಾಡಿ ಇಲ್ಯಾಕ್ ಬಂದ ಇದಿ ಹೋಗು ಅಂತೇಳಿ ಕಳಿಸ್ಬೇಕು ಇಷ್ಟೇ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ ರೀ. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಪೂರ ವಿಡಿಯೋ ನೋಡಿ ಒಂದು ಲೈಕ್ ಕೊಡ್ರಿ. ನಮಸ್ಕಾರ ರೀ.